ನನಗೀಗ ಬಾಯಿ ಬಿಟ್ರೆ ಒಳ್ಳೇದು. ನರಸಿಂಹ ನರಸಿಂಹ ಲೀಂ ಫಟ್ ಸ್ವಾಹ. ಇವತ್ತೊಂದು ನಿನ್ನನ್ನು ನಂಬಿ ನುಡಿ ಮಾಡಿ ಈ ಕ್ಷೇತ್ರಕ್ಕೆ, ಪುಣ್ಯಕ್ಷೇತ್ರಕ್ಕೆ ಬಂದಿದ್ದಾರೆ. ಹಾಗಾಗಿ ನಾನು ನಿನ್ನಲ್ಲಿ ಪ್ರಾರ್ಥನೆ ಏನು ಮಾಡೋದು ಅಂತ ಹೇಳಿದ್ರೆ,
ಹಾಂ.
ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ದುಡ್ದಿರೋ ದುಡ್ಡು ಕೈ ಬಾಚುತ್ತಾ ಇಲ್ಲ.
ಹ್ಞೂ.
ಈ ಕೆಲಸಗಳಲ್ಲಿ ಏನೇ ಮಾಡೋಕೆ ಹೋದ್ರು ಮನಸ್ಸಿಗೆ ಅಸಮಾಧಾನ ಜಾಸ್ತಿ, ಸಮಾಧಾನ ಇಲ್ಲ ನಿಂತ್ಕೊಳಕ್ಕೆ.
ಹೌದು. ಬೇ ಹೌದು, ಬೇಜಾರು.
ಸರಿನಾ?
ಹ್ಞೂ.
ಯಾಕೆ ಇವತ್ತು ಒಂದಿನ ಖುಷಿಯಾಗಿ ಹೋಯ್ತೀನಿ, ನಾಳೆ ದಿನಕ್ಕೆ ಅಯ್ಯೋ ಈ ಕೆಲಸಕ್ಕೆ ಯಾರು ಹೋಗ್ತಾರೆ, ಥೋ ಅತ್ತಾಗೆಲ್ಲ ಬೇರೆ ಕಡೆ ನೋಡೋಣ, ನಂಗೆ ಮನಸ್ಸು ಚಂಚಲತೆ.
ಯಾ ಹೌದು.
ಇವತ್ತು ಇಲ್ಲಿ ನಾಳೆ ಇನ್ನೊಂದು ಇನ್ನೊಂದು ಲೆಕ್ಕಾಚಾರ.
ಹ್ಞೂ.
ಇದರಿಂದ ಹಣಕಾಸಲ್ಲಿ ಅಭಿವೃದ್ಧಿ ಇಲ್ಲ, ನೆಮ್ಮದಿ ಇಲ್ಲ ಕುಟುಂಬದಲ್ಲೂ, ಹೋರಾಟ ಜಾಸ್ತಿ, ಮನಸ್ತಾಪಗಳು ಜಾಸ್ತಿ.
ಹ್ಞೂ. ಹೌದು. ಹ್ಞೂ.
ಅರ್ಥ ಆಯ್ತಾ? ಸ್ವಲ್ಪ ಆರೋಗ್ಯದಲ್ಲೂ ಏರುಪೇರು,
ಹೌದು. ಹೌದು, ನನಗೆ ಚೆನ್ನಾಗಿದೆ ಆರೋಗ್ಯ, ಮಕ್ಕಳುಗಳಿಗೆ ಹೆಂಕುಗಳಿಗೆ ಸರಿ ಇಲ್ಲ.
ಮನೆ ಒಳಗೆ ಕುಟುಂಬದಲ್ಲಿ ಆರೋಗ್ಯದಲ್ಲಿ ಏರುಪೇರು ಅಂತ ಬರುತ್ತೆ.
ಹೌದು.
ಗಂಡನ ವಿಚಾರದಲ್ಲಿ ಯಾವುದೊಂದು ಕುಡಿತ ಆಗಿರ್ಬೋದು, ತಂಬಾಕಿನ ವಿಚಾರ ಆಗಿರ್ಬೋದು, ಯಾವುದೊಂದು ಬೇಡ ಅಂತ ಕೇಳ್ತಾರೆ. ಅದಕ್ಕೊಂದು ನೀನು ಆಶೀರ್ವಾದ ಅನುಗ್ರಹ ಮಾಡಿ ಕೊಡಬೇಕು ಅಂತ ನಾನು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದೇವಾರ ಇನ್ನು ಮೇಲೆ ಎಲ್ಲವನ್ನೂ ಸರಿ ಮಾಡ್ಕೋಗ್ತೀನಿ, ನಿವಾರಣೆ ಮಾಡ್ಕೊಳ್ತೀನಿ. ಇವನ ಕಷ್ಟ ನಷ್ಟಗಳನ್ನು ನಾನು ನನ್ನ ಪಾದದ ಕೆಳಗೆ ಹಾಕಿ ನಾನು ಸುಟ್ಟಾಕ್ತೀನಿ ಎಂದು, ಇವ್ರಿಗೊಂದು ಜಯ ಕೊಡ್ತೀನಿ ಅಂತ ನೀನೊಂದು ಅಭಯವನ್ನು ಕೊಡಬೇಕು ಅಂತ ನಾನು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಕಾಲ್ಬೇರು ಅದರಲ್ಲಿ ಚೌಡೇಶ್ವರಿ ಮೂಲ ಒಂದು ಚೌಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಆಗಿದ್ದ ಹೋಮ ಅಂತ ಹೇಳಿದ್ರೆ ನಾವು ಇದಕ್ಕೆ ಹವನ್ ಅಂತ ಕರಿತೀವಿ. ನನ್ನ ಗುರುಗಳು ಗುಜರಾತಿನ ಖೇಡ್ ಬ್ರಹ್ಮದ ಆದೇಶ್ನಾಥ್ ಶ್ರೀ ಅಘೋರಿ ಅಂತ, ಡಾಕ್ಟರ್ ಆದೇಶ್ನಾಥ್ ಅಘೋರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಅಷ್ಟಭೈರವ ಹವನ.
ಮೊನ್ನೆ ಬಂದು ಹೋಗಿದ್ಕ ಒಂದು ಮೈಯೆಲ್ಲ ತುಂಬ ಒಂಥರ ತುಂಬ ಕಷ್ಟ ಇತ್ತು. ಇವಾಗ ಇವಾಗ ಈ ಸಲ ಬಂದಿದ್ಕ ಅಮಾವಾಸ್ಯೆಗೆ ಇವಾಗ ನಮಗೆಲ್ಲ ಫುಲ್ ಫ್ರೀ ಆಗಿದೆ. ಇವಾಗ ನಾವು ಚೆನ್ನಾಗಿದ್ದೀವಿ ಇವಾಗ ಸ್ವಲ್ಪ. ಇವಾಗ ಅಮ್ಮ ದಯೆಯಿಂದ ನಾವು ಮುಂದಕ್ಕೆ ಏನೋ ಚೆನ್ನಾಗಿದ್ದರೆ ನಮ್ಗೆ ಅಷ್ಟೇ ಸಾಕು.
ಸಾಕಷ್ಟು ಜನ ಭಕ್ತಾದಿಗಳು ಬಂದಿದ್ರು. ಅವ್ರಿಗೆ ಯಾಕೆ ಈಗ ಅವರ ಕಷ್ಟ ನಿವಾರಣೆಗೆ ಯಾರ್ಯಾರಿಗೆ ವಾಮಾಚಾರ ಮಾಡಿದರೆ, ಭಾನುಮತಿ ಪ್ರಯೋಗ ಮಾಡಿದರೆ ಅವರಲ್ಲಿ ಅವರ ಮನೆಗಳಲ್ಲಿ ಸಾಕಷ್ಟು ನಾನಾ ಥರದ ತೊಂದರೆಗಳು ಆಗ್ತಾ ಇರುತ್ತೆ. ಹಾಗಾಗಿ ನಾವಿವತ್ತು ಏನು ಮಾಡಿದ್ವು ಅಂತ ಹೇಳಿದ್ರೆ ಅಷ್ಟಭೈರವ ಹವನವನ್ನು ಮಾಡಿದ್ವಿ. ಅಷ್ಟಭೈರವ ಹವನ ಮಾಡಿದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅವರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಲಿ ಅಥವಾ ಭಾನುಮತಿ ಪ್ರಯೋಗ ಆಗಿರಲಿ ಅಥವಾ ವಾಮಾಚಾರ ಆಗಿರಲಿ, ಏನೇ ಆಗಿರಲಿ ನಿವಾರಣೆ ಆಗುತ್ತೆ ಅಷ್ಟಭೈರವ ಪ್ರಯೋಗದಿಂದ. ಹಾಗಾಗಿ ಇವತ್ತು ಅಷ್ಟಭೈರವ ಪ್ರಯೋಗವನ್ನು ನಾವು, ಅಷ್ಟಭೈರವ ಹವನವನ್ನು ನಾವಿವತ್ತು ಈ ಜಿ ಕ್ಷೇತ್ರದಲ್ಲಿ ನಾವು ಮಾಡಿದ್ವಿ. ಹಾಗಾಗಿ ಎಲ್ಲ ಇಲ್ಲಿ ಬಂದ ಭಕ್ತಾದಿಗಳಿಗೆ ಯಾವುದೇ ಒಂದು ಸಂಕಷ್ಟ ಇದ್ರೂ ನಿವಾರಣೆ ಆಗುತ್ತೆ ಈ ಹವನದಲ್ಲಿ.
ಅವಾಗ ಅಮ್ಮ ನಮ್ಮ ಈ ಥರ ನಿಮ್ಮ ನಿಮ್ಮ ಫ್ಯಾಮಿಲಿಗೆ ಈ ಥರ ಎಲ್ಲ ಮಾಡಿಕ್ಕಿದ್ದಾರೆ, ತೊಂದರೆ ಇದೆ, ಜಾಸ್ತಿ ತೊಂದರೆ ಇದೆ ಅಂತೆಲ್ಲ ಅದರಲ್ಲೇ ಬರೆದು ಎಲ್ಲ ಅಮ್ಮನಲ್ಲಿ ಈ ಅಮ್ಮ ನಂಬಿ ಇದು ಮಾಡಿದ್ಕ ನಾವಿಲ್ಲ, ಇನ್ನು ಈ ಸಲ ಹೋಗಿ ಇನ್ನೊಂದ್ಸಲ ಬಾ ನೀನು, ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗಿರುತ್ತೆ ಅಂತಂದರು. ಇವಾಗ ನಾವು ಬಂದಿದ್ದೀವಿ, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಿದೆ ಇವಾಗ ನಮಗೆ.